ಕನಕ ಭವನದ ಬಳಿ ನಿನ್ನೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಪ್ರಚಾರ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿದರು. ವಿವಿಧ ಇಲಾಖೆಗಳ ಸಂಪನ್ಮೂಲ ವ್ಯಕ್ತಿಗಳು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು.
ಯೋಚಿಸುತ್ತಿದ್ದರು. ಈಗ ಚಿಕಿತ್ಸೆಗೂ ಅವರ ಆರ್ಥಿಕ ಸ್ಥಿತಿಗೂ ಯಾವುದೇ ಸಂಬಂಧವಿಲ್ಲ.
ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಈ ಹಿಂದೆ ಒಳ.
ಅಲ್ಲಿ ಪ್ರಧಾನಮಂತ್ರಿ ಸ್ಕೀಮಲ್ಲಿ ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಲೋನು ಸ್ಯಾಂಕ್ಷನ್ ಆಗಿದೆ. ಈಗ ಹೊಸದಾಗಿ ನಾವು ಸ್ವಯಂ ಉದ್ಯೋಗ ಮಾಡಿ ನಾವು ಹೊಸದಾಗಿ ವ್ಯವಹಾರ ಮಾಡ್ತಾ ಇದ್ದೀವಿ. ಅದು ತುಂಬ ಅನುಕೂಲ ಆಗೈತೆ.
ದೂರದರ್ಶನದೊಂದಿಗೆ ಫಲಾನುಭವಿ ರಂಜಿತ್ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವತಃ ಉದ್ಯಮ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
NLM national life stock mission ಅಂತ ಆ ಯೋಜನೆ ಅಡಿ ಕುರಿ ಮತ್ತೆ ಕೋಳಿ ಸಾಕಾಣಿಕೆ, ಯಾವುದೇ ಥರದ ಸಾಕಾಣಿಕೆ ಮಾಡ್ಬೋದು ನೀವು. ಅದಕ್ಕೆಲ್ಲ ಅಗ್ರಿಕಲ್ಚರ್ ರಿಲೇಟೆಡ್ ಆಗಿ ಅವರು ಲೋನು ಕೊಡ್ತಾರೆ, ಅದರಿಂದ ನೀವು ವ್ಯವಹಾರ ಮಾಡ್ಬೋದು.
ಕೇಂದ್ರ ಸರ್ಕಾರ ತಂದಂಥ PMJJBY
ಮತ್ತೋರ್ವ ಫಲಾನುಭವಿ ಯೋಗಮಣಿ ಕೇಂದ್ರದ ಹಲವು ಯೋಜನೆಗಳು ತಮ್ಮ ಕುಟುಂಬದ ಸ್ವಾವಲಂಬನೆಗೆ ನೆರವಾಗಿದೆ ಎಂದು ತಿಳಿಸಿದರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಈ ಒಂದು ಯೋಜನೆಯ ಒಂದು ಫಲಾನುಭವಿ ನಾನು. ನನ್ನ ಪತಿ ತೀರ್ಕೊಂಡು ನಮ್ಮ ಕುಟುಂಬ ಒಂದು ಸಂಕಷ್ಟದಲ್ಲಿದ್ದಂಥ ಒಂದು ಸಮಯದಲ್ಲಿ ಈ ಒಂದು ಯೋಜನೆಯ ಮೂಲಕ ನಾವು ಆ ಒಂದು ಸಮಯದಲ್ಲಿ ತುಂಬ ಪ್ರಯೋಜನವನ್ನು ಪಡ್ಕೊಂಡಿದ್ದೀವಿ. ತುಂಬ ಸಂಕಷ್ಟ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಸಂಕಷ್ಟದಲ್ಲಿದ್ದಂಥ ಆ ಒಂದು ಸಮಯದಲ್ಲಿ ನಮಗೆ ಈ ಒಂದು ಹಣ ತುಂಬ ಮುಖ್ಯ ಆಯಿತು. ಒಂದು ಕೈ ಹಿಡಿತು ಅಂತ ಹೇಳ್ಬೋದು, ನಮ್ಮ ಕುಟುಂಬವನ್ನು ಸಂಕಷ್ಟದಿಂದ ಪಾರು ಮಾಡ್ತು ಅಂತ ಹೇಳ್ಬೋದು.
ಮಂಗಳಮ್ಮ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿಸಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು.
ನಾವು ಸಂಘದಿಂದ ಸಾಲ ತಗೊಂಡಿರೋದ್ರಿಂದ ನಮ್ಮ ಗಂಡಂದಿರಿಗೂ ಅನುಕೂಲ ಆಗಿದೆ. ಮನೆ ಕಡೆ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿದೆ. ಇವಾಗ ಬಡ್ಡಿ ತುಂಬ ಕಡಿಮೆ ಇದೆ. ಬೇರೆ ಕಡೆ ತಗೋತೀವಿ ಅಂದರೆ ತುಂಬ ಜಾಸ್ತಿ ಇದೆ ಬಡ್ಡಿ, ಕಟ್ಟೋಕ್ಕಾಗಲ್ಲ. ಈ ಕೇಂದ್ರ ಸರ್ಕಾರದಿಂದ ತುಂಬ ಅನುಕೂಲ ಆಗಿದೆ ನಾವು ಲೋನ್ ತಗೊಂಡು.
ಯಾರ್ಯಾರಿಗೆ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಜನತೆಗೆ ತಲುಪಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಈ ವ್ಯಾನಲ್ಲಿ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳಿದೆಯೋ, ಸೊ ಮೇಜರ್ ಆಗಿ ಬೆಳೆ ಸಾಲ ಆಗಿರ್ಬೋದು, ಎಜುಕೇಷನ್ ಲೋನ್ ಆಗಿರ್ಬೋದು, ಮುದ್ರಾ ಲೋನ್ ಆಗಿರ್ಬೋದು, ಅದೇ ರೀತಿ PM Vishwakarma ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ, ಈ ಥರ ಬ್ಯಾಂಕ್ ಮುಖಾಂತರ ಒಂದು 10ರಿಂದ 12 ಸ್ಕೀಮ್ಸ್ಗಳಿದೆ. ಯಾವ್ದ್ಯಾವ್ದು ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳು ಬ್ಯಾಂಕ್ ಮುಖಾಂತರ ಆಗ್ತಿದೆಯಲ್ಲ, ಆ ಸ್ಕೀಮ್ಸ್ಗಳನ್ನ ನಾವು ಬ್ಯಾಂಕಿಂದ ಎಲ್ಲ ಇಡೀ ಜಿಲ್ಲೆಯಾದ್ಯಂತ ನಾವು ಮಾಡಿಸ್ತಾ ಇದ್ದೀವಿ.